ನನ್ನ ತಮ್ಮ ಕಿರಣ ಹಾಗೂ ನನ್ನ ತಂಗಿ ದೀಪಾಳನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆ ಜೋಪಾನ ಮಾಡಿದ ದಾರ ನಿನ್ನನ್ನು ಕವಿರಿ ಖಂಡಿತ ಸ್ವಾಮಿ ಅವರು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆ ನಾ ಜೋಪಾನ ಮಾಡ್ತೀನಿ ರೀ ಜೋಪಾನ ಮಾಡ್ತೀನಿ ತಂಗಿ ಹೊರಗಡೆ ಎಲ್ಲಿಗೆ ಅಣ್ಣ ನಾನು ಗೆಳೆತಿ ಹೋಗಿದ್ದೇವಾ ಆಯ್ತಮ್ಮ ತಂಗಿ ನಾನೊಂದು ಮಾತು ಕೇಳ್ತೀನಿ ಅದನ್ನ ನಡೆಸ್ಕೊಡ್ತೀನಿ ಅದ್ಯಾವ ನಿಮ್ಮ ಮಾತು ಖಂಡಿತವಾಗಿ ನಡೆಸ್ಕೊಳ್ತೀನಿ ತಂಗಿ ನಿಮಗೊಂದು ಹೊರ ನೋಡಿಕೊಂಡು ಬಂದಿರುವೆ ಅದಕ್ಕೆ ನಿನ್ನ ಅಭಿಪ್ರಾಯ ಯಾಕಮ್ಮ ಇಷ್ಟು ಬೇಗ ನಿನ್ನ ತಂಗಿ ಭಾರವಾದ ನೀವಾದ್ರೂ ಹೇಳ್ಬಾದೀನು ನಿಮ್ಗೂ ಬೇಸರವಾದ ನೀನು ಹಾಗಲ್ಲ ದೀಪ ಒಂದು ವಯಸ್ಸಾದ ನಿನಗೆ ಮದುವೆ ಆಗುವುದು ಅದು ಧರ್ಮನಮ್ಮ ಧರ್ಮನಮೇ ರೀತಿ ನಿನ್ನ ಕೊರಳಿಗೆ ಮಾಂಗಿಲೆ ಕಟ್ಟಿಸಿ ನಿನ್ನ ಗಂಡನ ಮನೆಗೆ ಕಲಿಸ್ಬೇಕು ನಮ್ಮ ಅಭಿಪ್ರಾಯನಮ್ಮ ನಮ್ಮ ನಾನು ವಯಸ್ಸಿಗೆ ಭಾರವಾಗಿದ್ದೆ ನೋಡೋರು ಕಣ್ಣಿಗೆ ದೀಪ ನೋಡೋದಿಕ್ಕೆ ನೀನು ಚಂದನದ ಗೊಂಬೆ ತರ ಇದೆಯಮ್ಮ ಗೊಂಬೆ ತರ ಇದೆಯಾ ನೋಡು ಮನೆಯಲ್ಲಿ ತುಂಬಾ ದಿನ ಇಟ್ಕೊಂಡ್ರೆ ಮಹಾರೋಗಿ ಅಂತ ಕಾಣ್ತಾರೆ ಜನ ಕೆಟ್ಟದ ಮಾತಾಡ್ತಾರಮ್ಮ ಅದಕ್ಕೋಸ್ಕರ ವರ್ಷ ತುಂಬಿದ ತಕ್ಷಣ ಅವಳು ಮದುವೆ ಮಾಡಿದ್ರೆ ಗೌರವದಿಂದ ಕಾಣ್ತಾರೆ ಸಮಾಜದ ಅವರ ಮೀಪ ಮತ್ತಿಗೆ ಹೇಳುವ ಮಾತು ನಿಜವಿದೆ ಹೊರದಲ್ಲಿ ತಾಯಿ ಕಾಲಲ್ಲಿ ಕಾನುಗ್ರ ನೋಡುವವರ ಕಣ್ಣಿಗೆ ಕಾಣದಿದ್ದರೆ ನೀಚ ರಾಮಕರ ಕಣ್ಣು ನಿನ್ನ ಮೇಲೆ ಬೀಳುತ್ತೆ ಅದಕ್ಕೆ ಮದುವೆ ಬೇಡ ಅನ್ನೋದನ್ನು ಬಿಟ್ಟು ಒಕ್ಕೊಳ ಅಣ್ಣ ಮುಗಿಲಿ ನಂತರ ನೀವ್ ಯಾರ ಹುಡುಗಿ ಬೆಳಗಾಡ್ತಾ ಇದ್ರೋ ಆ ಹುಡುಗನಲ್ಲಿ ನಾನ್ ಮಗಿ ಹಾಕ್ತೀನಿ ದೀಪಂಗೆ ಈಗ ಮದುವೆ ಇರ್ತಾ ಇಲ್ಲ ದಯವಿಟ್ಟು ನೋಡೋಣ ಗೊತ್ತಾಗ ಮಾಡ್ಬೇಡಿ ನೋಡಮ್ಮ ದೀಪ ನಿನಗೆ ಇಷ್ಟ ಆಗುತ್ತೋ ಆಮೇಲೆ ಹೇಳು ನಾವು ಕೇಳ್ಕೊಂಡು ಮದುವೆ ಮಾಡ್ತೀವಿ ಆಯ್ತಾ ಆಯ್ತಮ್ಮ ನೀನ್ ಇಷ್ಟದಂತೆ ಆಗಲಿ ಕಾವೇರಿ ನನ್ನ ತಮ್ಮ ಕಾಲೇಜ್ ಇಂದು ಇನ್ನೂ ಬಂದಿಲ್ವೇನು ನೀನು ಆದರೂ ನಾನು ನಾನ್ ಓದು ಚೆಂಡಗಿ ನಡ್ದೆ ನೋಡಪ್ಪ ಬೈದಿನ ನೀನು ಚೆನ್ನಾಗಿ ಓದಿ ದೊಡ್ಡ ತಾಯಿ ಬಂದಾಗ್ಬೇಕು ಅದೇ ನಮ್ಮ ಆಸೆ ನಮ್ಮ ಮಾತೆನ ಐದೇ ಅಲ್ಲಪ್ಪ ಚಂಡುಗಳಲ್ಲಿ ನರುತ್ತೆ ಮಾತೆ ಚಂಡಗಳಿನ ನೋಡಪ್ಪ ತಂದೆ ತಾಯಿಯ ಮಾತಿನ ಮೇತಂಗೆ ನಡ್ದೆ ಅವೆಲ್ಲ ಸಾರ್ಥಕವಾಗತ್ತೆ ಅದನ್ನ ತಂತರ ಲಚನಗಳನ್ನ ಕೇಳಿದ್ರೆ ಅವರ ಬದುಕು ಸಾರ್ಥಕವಾಗತ್ತೆ ಮುತ್ತು ರಾಜ ಕವಿಗಳು ಬರ್ದಿರೋ ಹಾಗೆ ನಾವು ಅಭಿನಯಿಸಿದ್ರೆ ಈ ರಣರಂಗದಲ್ಲಿ ಸೊ ನೀವೆಲ್ಲರೂ ಖುಷಿ ಖುಷಿಯಿಂದ ಇರಬೇಕು ನಾವು ನಾವೆಲ್ಲರೂ ಸೇರಿ ಊಟ ಮಾಡೋಣ ಬನ್ನಿ ಅದಕ್ಕೆ ಊಟ ಆಮೇಲೆ ಈಗ ಇದೇ ಸಂತೋಷದಲ್ಲಿ ಒಂದು ಹಾಡ ನೋಡಪ್ಪ ಎಲ್ಲರೂ ಹಾಡ ಕುಣಿಯೋಣ Yeah, that ಹಾಗಾಗಿ ಮಾಡ ನನ್ನ ತಮ್ಮ ಅಂದ್ರೆ ಹುಡುಗಾಟ ಇವರಾದ್ರೂ ಕೂಡ ನೂರು ರೂಪಾಯಿ ಕೊಟ್ಟಿದ್ದಾರೆ ಆನ ಕಲಾಭಿಮಾನೆ ತುಂಬಾ ಧನ್ಯವಾದಗಳು